ಸರ್, ಈಗ Prajwal Revanna ಪ್ರಕರಣ ಪಕ್ಷಕ್ಕೆ ಹಿನ್ನಡೆ ಆಗ್ತಾ ಇದೆ, ಮೈತ್ರಿಗೆ ಹಿನ್ನಡೆ ಆಗ್ತಾ ಇದೆ Prajwal Revanna ಪ್ರಕರಣದಿಂದ
ಸರ್, ಅಲ್ಲ, ಈ ಒಂದು ಪ್ರಕರಣ Prajwal Revanna ಪ್ರಕರಣ ಎಫೆಕ್ಟ್ ಆಗ್ಬೋದಾ?
Prajwal Revanna.
ಅಂತೇಳಿ ಚರ್ಚೆ ನಡೀತಾ ಇದೆ.
ನಾನು ಅದ್ರ ಯಾವುದೂ ಕಾಮೆಂಟ್ ಮಾಡೋಕ್ಕೆ ಇಷ್ಟಪಡೋದಿಲ್ಲ. ಧನ್ಯವಾದ. Is very good in Karnataka. We are going to win almost all the 28 Lok Sabha seats because of Modiji.
Sir, Kannada sir.
Everywhere that wave is there. Naturally, we are going to win almost 28 seats.
Kannada ಅಂತ ಹೇಳಿ sir. Kannada News channel sir.
ಕನ್ನಡದಲ್ಲಿ ಹೇಳೋದು. Kannada
ಈಗಾಗಲೇ 14 ಲೋಕಸಭಾ ಚುನಾವಣೆ ಮುಗಿದಿದೆ. 14ರಲ್ಲಿ 14 ನಾವು ಗೆಲ್ತೇವೆ. ಇನ್ನು 14 ನಡೆಯೋದಿದೆ 7ನೇ ತಾರೀಕು. ಅದರಲ್ಲೂ ಸಹ ನಾವು ಎಲ್ಲ ಸೀಟನ್ನು ಗೆಲ್ತೇವೆ ಅನ್ನೋ ವಿಶ್ವಾಸ ಇದೆ. 28ಕ್ಕೆ 28 ಗೆಲ್ಲಬೇಕು ಅಂತೇಳಿ ನಾವು ನಮ್ಮ ಕಾರ್ಯಕರ್ತ ವಿಶೇಷ ಶ್ರಮ ಹಾಕ್ತಾ ಇದ್ದೇವೆ. ಅದರಲ್ಲಿ ಯಶಸ್ವಿ ಆಗ್ತೇವೆ ಅನ್ನೋ ಸಂಪೂರ್ಣ ವಿಶ್ವಾಸ ನನಗಿದೆ. ಧನ್ಯವಾದ, ನಮಸ್ಕಾರ.
ಸರ್, ಈಗ Prajwal Revanna ಪ್ರಕರಣ ಪಕ್ಷಕ್ಕೆ ಹಿನ್ನಡೆ ಆಗ್ತಾ ಇದೆ, ಮೈತ್ರಿಗೆ ಹಿನ್ನಡೆ ಆಗ್ತಾ ಇದೆ Prajwal Revanna ಪ್ರಕರಣದಿಂದ
ಸರ್, ಅಲ್ಲ, ಈ ಒಂದು ಪ್ರಕರಣ Prajwal Revanna ಪ್ರಕರಣ ಎಫೆಕ್ಟ್ ಆಗ್ಬೋದಾ?
Prajwal Revanna.
ಅಂತೇಳಿ ಚರ್ಚೆ ನಡೀತಾ ಇದೆ.
ನಾನು ಅದ್ರ ಯಾವುದೂ ಕಾಮೆಂಟ್ ಮಾಡೋಕ್ಕೆ ಇಷ್ಟಪಡೋದಿಲ್ಲ. ಧನ್ಯವಾದ.